ಎಲ್ರಿಗೂ ನಮಸ್ಕಾರ. ಇವತ್ತು ಸಿಹಿ ಕುಂಬಳಕಾಯಿ ಗಾರ್ಗೆನ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಒಂದು ಕುಂಬಳಕಾಯಿನ ತೊಗೊಂಡು ಈ ಥರ ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಕುದಿಯೋಕ್ಕಿಟ್ಟರೆ ಅದೇನು ಸ್ವಲ್ಪ ಒಂದು ಐದು ನಿಮಿಷದಲ್ಲೇ ಮೆತ್ತಗಾಗ್ಬಿಡುತ್ತೆ. ಏನು ಗೊತ್ತಾ ಫ್ರೆಂಡ್ಸ್, ಈ ಸಿಹಿ ಕುಂಬಳಕಾಯಿನ ನೀವು ತಿನ್ನೋದ್ರಿಂದ ಕಣ್ಣಿಂದ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದು ಕೂಡ ವಾಸಿ ಆಗುತ್ತೆ, ಮತ್ತು ಹೃದಯದ ಏನಾದರೂ ತೊಂದರೆ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಈವನ್ ಇದು ವೆಯ್ಟ್ ಲಾಸಲ್ಲಿ ಕೂಡ ನಿಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಆಮೇಲೆ ಇದನ್ನು ತಿನ್ನೋದ್ರಿಂದ ಒಳ್ಳೆ ನಿದ್ದೆ ಬರೋ ನಿದ್ದೆಗೂ ಹೆಲ್ಪ್ ಮಾಡುತ್ತೆ. ನಿಮ್ಗೆ ಏನಾದರೂ hair problems, hair loss problems ಇದ್ದರೆ ಅದಕ್ಕೂ ಕೂಡ ಇದು ತುಂಬಾ ಹೆಲ್ಪ್ಫುಲ್ಲು. ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಗೆ ಮಾಡುತ್ತೆ ಇದು. ಈವನ್ ಬ್ಲಡ್ ಶುಗರ್ ಲೆವೆಲ್ ಇರುತ್ತಲ್ಲ, ಅದನ್ನು ಕೂಡ ಕಂಟ್ರೋಲ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇವಾಗ ಕುದಿಸಿಟ್ಟಿರೋ ಕುಂಬಳಕಾಯಿನ ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೊಂಬಿಟ್ಟು ಅದನ್ನು ಒಲೆ ಮೇಲೆ ಲೋ ಫ್ಲೇಮಲ್ಲಿ ಇಟ್ಟು ಅದಕ್ಕೆ ಈ ಥರ ಒಂದು ಅಚ್ಚು ಬೆಲ್ಲನ ನಾನು ಚಾಕುನಲ್ಲಿ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಈ ಕಟ್ ಮಾಡ್ಕೊಂಬಿಟ್ಟು ತುರಿದ್ಬಿಟ್ಟು ಅದನ್ನು ಹಾಕ್ಕೊಂಡಿದ್ದೀನಿ. ಲೋ ಫ್ಲೇಮಲ್ಲಿ ಅದು ಬೆಲ್ಲ ಅಷ್ಟು ಕರ್ಗೋವರೆಗೂ ಅದನ್ನು ಕಲಸಿ ಕಲಸಿಬಿಟ್ಟು ಅದಕ್ಕೆ ಒಂದು ಎರಡು ಏಲಕ್ಕಿನ ಕುಟ್ಟಿ ನಾನು ಹಾಕ್ಕೊತಾ ಇದ್ದೀನಿ. ಹಾಕೊಂಡ್ಮೇಲೆ ಅದನ್ನು ಕೆಳಗೆ ಇಳಿಸ್ಕೊಂಬಿಟ್ಟು ಅದಕ್ಕೆ ಎರಡು ನಾನು ಎರಡು ಕಪ್ಪಷ್ಟು ಗೋಧಿ ಹಿಟ್ಟನ್ನ ತಗೊಂಡು ಹಾಕ್ಕೊತಾ ಇದ್ದೀನಿ. ಅದು ನೋಡಿ, ಅದು ನೀರು ಕಂಟೆಂಟ್ ಎಷ್ಟಿರುತ್ತೆ ಅಲ್ಲಿ ಅಷ್ಟು ನೀವು ಗೋಧಿ ಹಿಟ್ಟನ್ನ ಹಾಕ್ಕೊಳ್ಳಿ, ಸ್ವೀಟ್ ತಕ್ಕಂತೆ ಹಾಕ್ಕೊಂಡು ಅದನ್ನು ಈ ಥರ ಕಲಿಸ್ಕೋಬೇಕು. ಯಾವ ಥರ ಕಲಿಸ್ಕೋಬೇಕು ಅಂತಂದರೆ ಅದು ಫುಲ್ ತೆಳುವೂ ಇರಬಾರ್ದು, ಫುಲ್ ಗಟ್ಟಿನೂ ಇರಬಾರ್ದು, ಈ ಥರ ಮೀಡಿಯಮ್ ಆಗಿರ್ಬೇಕಂದ್ರೆ ಕೈಯಿಂದ ನಾವು ನೀರಲ್ಲಿ ಕೈಯ ಕೈಯಲ್ಲಿ ನೀರು ಅದ್ಕೊಂಬಿಟ್ಟು ಎಣ್ಣೆಯಲ್ಲಿ ಈ ಥರ ಹಾಕಿ ಹಾಕಿದರೆ ಉಂಡೆ ಉಂಡೆ ಕ್ಲೀನಾಗಿ ಬೀಳಬೇಕು ಅದರೊಳಗೆ. ಆ ಥರ ಇದು ಮೀಡಿಯಮ್ ಕನ್ಸಿಸ್ಟೆನ್ಸಿಲಿ ನೋಡಿ ಈ ಥರ ಕಲಿಸ್ಕೋಬೇಕು ಅದನ್ನು. ಇವಾಗ ಹಿಟ್ಟು ರೆಡಿ ಆಗಿದೆಯಲ್ಲ, ಇದನ್ನ ಒಂದು ಹತ್ತು ನಿಮಿಷ ನೆನೆಯಕ್ಕೆ ಬಿಡಿ. ಬಿಟ್ಟ ಮೇಲೆ ಒಂದು ಬಾಣಲಿಯಲ್ಲಿ ಎಣ್ಣೆನ ಕಾ ಎಣ್ಣೆ ಇಟ್ಟು ಅದು ಕಾದಾದಮೇಲೆ ಕೈಯಲ್ಲಿ ಹಿಟ್ಟು ತೊಗೊಂಡು ಅದು ಆಯಿಲ್ ಒಳಗೆ ಈ ಥರ ಬಿಟ್ಟರೆ ಅದು ಬಾಲ್ ಬಾಲಾಗಿ ಬೀಳ್ ಬೀಳುತ್ತೆ. ಇದು ಫುಲ್ ಕೆಂಪಗಾಗೋವರೆಗೂ ಅದನ್ನು ಎಣ್ಣೆಯಲ್ಲಿ ಕರೀರಿ. ಇವನ್ ಸ್ವಲ್ಪ ಬ್ಲ್ಯಾಕ್ ಕಲರ್ ಆಗೋವರೆಗೂ ಕರೆದ್ರೂ ಚೆನ್ನಾಗಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ತುಂಬ ಸಾಫ್ಟಾಗಿರುತ್ತೆ, ಟೇಸ್ಟ್ ಮಾತ್ರ ಸಖತ್ತು ಸೂಪರಾಗಿತ್ತು. ನಮ್ಮ ಮನೇಲಿ ಮಾಡಿದ ತಕ್ಷಣವೇ ಒಂದು ಸಂಜೆ ಒಳಗೆ ಎಲ್ಲ ಖಾಲಿ ಮಾಡಿಬಿಟ್ರು. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ ಸಿಂಪಲ್ಲಾಗಿ garige ಮಾಡ್ಬೋದು ಮನೇಲೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಅಷ್ಟೇ ತುಂಬಾ ಇಷ್ಟ ಆಗುತ್ತೆ. ಒಳ್ಳೆ ಹೆಲ್ತ್ ಬೆನಿಫಿಟ್ ಕೂಡ ಇದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.